ಹೋ ಎಲ್ರು ನಮಸ್ಕಾರ ಮರ್ರೆ. ನಾ ಇವತ್ತು ಬೆಳಿಗ್ಗೆ 5 ಗಂಟೆಗೆ ಎತ್ಕೊಂಡು ಶೃಂಗೇರಿ ಟೆಂಪಲಿಗೆ ಹೋಪ ಅನ್ಕೊಂಡು ಹೋಯ್ತು. ಹೋಪತ್ತಿಗಂತೂ ಘಾಟ್ ಸೆಕ್ಷನ್ ಅಂತೂ ಕೇಂಬುದೇ ಬೇಡ, ಅಷ್ಟು ಫಾಗ್ ಇದ್ದಿತ್ತು, ರೋಡೇ ತೋರ್ತಿರ್ಲೇ ಇದ್ದಿತ್ತು. ಬೆಳಿಗ್ಗೆ 6 ಗಂಟೆ ಒಳ್ಳೆ ಸಾಯಂಕಾಲ 6 ಗಂಟೆ ಕಂಡಂಗೆ ಇದ್ದಿತ್ತು. ಅಂತೂ ಇಂತೂ ಫೈನಲ್ ಶೃಂಗೇರಿ ಟೆಂಪಲ್ ರೀಚ್ ಆಯ್ತು. ಟೆಂಪಲ್ ಅಂತೂ ಕೇಣ್ಕ ಅಷ್ಟು ಚಂದ ಇತ್ತು, ಎಷ್ಟು ಸಲ ಹೋರು ಹೋಯ್ಕಂದಳಿ ಅನ್ಸುತ್ತೆ. ಶೃಂಗೇರಿ ಟೆಂಪಲಿಗೆ ಹೋಪತ್ತಿಗೆ ಎಲ್ಲರೂ ಒಂದು ತಲೆಂಗೆ ಇಟ್ಕೊಂಡು, ಗರ್ಲ್ಸ್ ಅಂತೂ ಕುರ್ತಿ ವಿತ್ ಶಾಲ್ ಮತ್ತು ಸ್ಯಾರಿ ಕಂಪಲ್ಸರಿ ಹೈಕ ಹೋಯ್ತು. ಆ್ಯಂಡ್ ಗಂಡು ಮಕ್ಕಳಿಗೆ ಪಂಚೆ ಅಂತೂ ಕಂಪಲ್ಸರಿ, ಇಲ್ಲ ಅಂತ ಅಂದರೆ ಅದು ಹತ್ರ ದರ್ಶನ ಬಿಡೋದಿಲ್ಲ. ನಾವೆಲ್ಲರಿಗೂ ಅದೆಲ್ಲ ಹೈಕ ಹೋಯ್ದಿತ್ತು, ನಮ್ಗೆ ಹತ್ರ ದರ್ಶನ ಸಿಕ್ಕಿತ್ತು. ಅದನ್ನೆಲ್ಲ ಮುಗಿಸ್ಕೊಂಡು ಸಿರಿಮನೆ ಫಾಲ್ಸಿಗೆ ಹೋಪ ಅಂದೇಳಿ ಹೋಯ್ತು. ಸಿರಿಮನೆ ಫಾಲ್ಸ್ ಎಷ್ಟು ಚಂದ ಇತ್ತಂದ್ರೆ ಅಷ್ಟು ಚಂದ ಇತ್ತು. ಜೋರು ಮಳಿ ಬೇರೆ, ನೀರಂತೂ ಫುಲ್ ಇದಿತ್ತು. ಗಂಡು ಮಕ್ಕಳೆಲ್ಲ ಕೆಳಗೆ ಹೋಗಿ ನೀರಂಗೆ ಒಳ್ಳೆ ಆಡ್ತಿದ್ದು. ನಾವೆಲ್ಲ ಡ್ರೆಸ್ ಚಂಡಿ ಅಂತಂದ್ರೆ ಒಂದು ಎರಡು ಮೂರು ಫೋಟೋ ತಕೊಂಡು ವೀಡಿಯೋ ತಕೊಂಡು ಹಾಗೆ ಬಂತು. ಆನ್ the way ಬಪ್ಪತ್ತಿಗೆ ಕುಂದಾದ್ರಿ ಬೆಟ್ಟಕ್ಕೆ ಹೋಪ ಅಂದೇಳಿ ಹೋಯ್ತು. ಅಲ್ಲಂತೂ ಯಾವ ನಮನಿ ಫಾಗ್ ಮಾರೆ ಅಂದ್ರೆ ನಾನೇ ಹಾರ್ಕ ಹೋತೆ ಮಂಗಿದ್ದಿತ್ತು, ಆ ನಮನಿ ಫಾಗ್ ಇದ್ದಿತ್ತು. ಆ ಗಾಳಿ ಮಳೆಗಂತೂ ಸೂಪರ್ ಆದ ವ್ಯೂ, ಘಾಟ್ ಸೆಕ್ಷನ್ ಎಲ್ಲ ಫುಲ್ ತೋರುತ್ತೆ. ನೀವೇನಾದ್ರು ಘಾಟ್ ಸೆಕ್ಷನ್ ಬದಿ ಹೋಪದಿದ್ರೆ ಇದೊಂದು ಪ್ಲೇಸ್ ಒಂದು ಒಳ್ಳೆ ಮಾಡಿ ವಿಸಿಟ್ ಮಾಡಿ ಬನ್ನಿ, ಒಳ್ಳೆ ವ್ಯೂ ಸಿಕ್ಕುತ್ತೆ ಮಾತ್ರ. ಆಮೇಲೆ ಇದನ್ನೆಲ್ಲ ಮುಗಿಸ್ಕೊಂಡು ಸಂಜೆ 3 ಗಂಟೆ ಒಳಗೆ ಮನೆ ಬಂತು.